ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಳೆದ 2-3 ದಿನದಿಂದ ನಟಿ ಅನುಶ್ರೀ ಮದುವೆ ವಿಷಯ ಎಲ್ಲಾ ಕಡೆ ಚರ್ಚೆ ಆಗ್ತಾ ಇದೆ. ಅದ್ರಲ್ಲೂ ಅನುಶ್ರೀ ಬಗ್ಗೆ ಒಂದಿಷ್ಟು ಮಂದಿ ಬೇಡದ ಸುದ್ದಿಯನ್ನೆಲ್ಲ ಪ್ರಸಾರ ಮಾಡ್ತಿದ್ದಾರೆ. ಇನ್ನೊಬ್ಬರ ಜೀವನದಲ್ಲಿ ಆಟ ಆಡೋದೇ, ಇನ್ನೊಬ್ಬರ ಬದುಕಲ್ಲಿ ಹುಳಿ ಹಿಂಡೋದೊಂದೇ ಇವರ ಕೆಲಸ ಆಗಿದೆ. ಯಾಕಂದ್ರೆ ಅನುಶ್ರೀ ಮದುವೆ ಆಗ್ತಾ ಇದ್ದಾರೆ, ಅದು ಅವರ ವೈಯಕ್ತಿಕ ವಿಷಯ. ಸಾಧ್ಯ ಆದ್ರೆ ಈ ಖುಷಿಯ ವಿಷಯವನ್ನ ಎಲ್ಲ ಹಂಚೋದಿಕ್ಕೆ ಟ್ರೈ ಮಾಡಿ. ಅವರ ಮದುವೆ ಬಗ್ಗೆ ಒಂದಿಷ್ಟು ಮಾಹಿತಿ ಇದ್ರೆ ಜನರಿಗೆ ಶೇರ್ ಮಾಡೋ ಕೆಲಸ ಮಾಡಿ. ಅದನ್ನ ಬಿಟ್ಟು ಇಲ್ಲ ಸಲ್ಲದ ಸುಳ್ ಸುದ್ದಿ ಹಬ್ಸೋದಿದೆಯಲ್ಲ, ಅದಕ್ಕಿಂತ ಅಸಹ್ಯ ಮತ್ತೊಂದಿಲ್ಲ. ಬಹುತೇಕರು ಗಮನಿಸಿದ್ದಾರೋ ಇಲ್ವೋ ಗೊತ್ತಿಲ್ಲ, ಕೆಲವೊಂದಿಷ್ಟು ವೆಬ್ಸೈಟ್ ಮತ್ತು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಅನುಶ್ರೀ ಮದುವೆ ವಿಷಯವಾಗಿಯೂ ಕೆಟ್ಟದಾಗಿ ಸುದ್ದಿ ಮಾಡ್ತಾ ಇದ್ದಾರೆ. ಕೆಟ್ಟದಾಗಿ ಅಂದ್ರೆ ವೈಯಕ್ತಿಕ ವಿಷಯ ಅಲ್ಲ, ನಟಿ ಅನುಶ್ರೀ ಮದುವೆ ಆಗ್ತಿರೋ ಹುಡುಗ ಮುಸ್ಲಿಂ ಧರ್ಮಕ್ಕೆ ಸೇರಿದವನ, ಮುಸ್ಲಿಂ ಹುಡುಗನನ್ನ ಅನುಶ್ರೀ ಮದುವೆ ಆಗ್ತಿದಾರ, ಅನುಶ್ರೀ ಮುಸ್ಲಿಂ ಧರ್ಮಕ್ಕೆ ಸೇರ್ತಾರ, ಇಂಥ ಅಸಹ್ಯದ ಟ್ಯಾಗ್ ಲೈನ್ ಗಳನ್ನ ಹಾಕಿ ತಮ್ಮ ಬೇಳೆ ಬೇಯಿಸ್ಕೊಳ್ತಿದ್ದಾರೆ. ತಮಗೆ ವ್ಯೂಸ್ ಆಗಬೇಕು, ತಮಗೆ ಫಾಲೋವರ್ಸ್ ಜಾಸ್ತಿ ಆಗಬೇಕು ಅನ್ನೋ ಹುಚ್ಚಲ್ಲಿ ಬಾಯಿಗ್ ಬಂದಂತೆ ಸುದ್ದಿ ಮಾಡ್ತಿದ್ದಾರೆ. ಬಹುಶಃ ಇಂಥ ಸುದ್ದಿಗಳನ್ನೆಲ್ಲ ನೋಡಿಯೇ ಇರಬೇಕು. ಮೊನ್ನೆ ಮೊನ್ನೆ ಅನುಶ್ರೀ ಒಂದು ಪೋಸ್ಟ್ ಹಾಕಿದ್ದು, ಆಡ್ಕೊಳ್ಳೋರ ಬಾಯಿಗೆ ಬೀಗ ಹಾಕೋದಿಕ್ ಆಗಲ್ಲ ಅಂತ. ಇನ್ನೊಬ್ಬರ ಬಗ್ಗೆ ಆಡ್ಕೊಳ್ತಾರೆ ನಿಜ, ಆದ್ರೆ ತೀರಾ ಈ ಮಟ್ಟಿಗೆ ಇಳಿಯೋದು ಅಸಹ್ಯದ ಪರಮಾವಧಿ. ಅನುಶ್ರೀ ಮದುವೆ ಆಗ್ತಿರೋ ಹುಡುಗನ ಹೆಸರು ರೋಷನ್ ಅನ್ನೋದು ಬಿಟ್ರೆ ಇವರ ಬಗ್ಗೆ ಯಾರೊಬ್ಬರಿಗೂ ಹೆಚ್ಚಿನ ಮಾಹಿತಿ ಇಲ್ಲ. ಹುಡುಗ ಕೂರ್ಗ್ ಮೂಲದವರು, ರಿಯಲ್ ಎಸ್ಟೇಟ್ ಉದ್ಯಮಿ ಮತ್ತು ದೊಡ್ಡ ಮನೆಗೆ ಹತ್ತಿರ ಇದ್ದವರು ಅನ್ನೋದನ್ನ ಬಿಟ್ರೆ ಇವರ ಬಗ್ಗೆ ಬೇರೆ ಯಾವುದೇ ಮಾಹಿತಿ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲೂ ತಮ್ಮ ಅಕೌಂಟ್ ನ ಪ್ರೈವೇಟ್ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಇವರ ಬಗ್ಗೆ ಹೆಚ್ಚಿನ ಮಾಹಿತಿ ಯಾರೊಬ್ಬರಿಗೂ ಇಲ್ಲ. ಅಂತಹದ್ರಲ್ಲಿ ಅನುಶ್ರೀ ಮದುವೆ ಆಗ್ತಿರೋ ಹುಡುಗ ಮುಸ್ಲಿಂ ಧರ್ಮದವರ ಅಂತ ಪ್ರಶ್ನಾರ್ಥಕ ಚಿಹ್ನೆ ಹಾಕಿ ಸುದ್ದಿ ಮಾಡ್ತಾರಲ್ಲ, ಇಂಥವರಿಗೆ ಏನ್ ಹೇಳ್ಬೇಕು ಹೇಳಿ? ಇಲ್ಲಿ ಜಾತಿ ಧರ್ಮ ಮುಖ್ಯನ? ಯಾರನ್ ಮದುವೆ ಆಗಬೇಕು, ಯಾರ್ ಜೊತೆ ಬದುಕು ನಡೆಸ್ಬೇಕು ಅನ್ನೋದನ್ನ ಡಿಸೈಡ್ ಮಾಡೋದು ಅನುಶ್ರೀ. ಆದ್ರೆ ಕೆಲವರು ಮಾಡೋ ಹುಚ್ಚಾಟದ ಸ್ಟೋರಿ ನೋಡಿದ್ರೆ ನಗಬೇಕೋ ಅಳಬೇಕೋ ಒಂದೂ ಗೊತ್ತಾಗ್ತಿಲ್ಲ. ಓ ಸಾರಿ, ನಾವು ಸುದ್ದಿ ಹೇಳೋದಿಕ್ ಬಂದಿದ್ದೇ ಬೇರೆ, ಈಗ ಹೇಳಿದ್ದೇ ಬೇರೆ. ಅನುಶ್ರೀ ವಿಷಯದಲ್ಲಿ ಈ ರೀತಿಯೂ ಸುದ್ದಿ ಆಗ್ತಾ ಇತ್ತು, ಹೀಗಾಗಿ ಹೇಳ್ಬೇಕು ಅಂತ ಅನ್ನಿಸ್ತು, ಹೇಳ್ ಮುಗ್ಸಿದ್ದೀವಿ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಅದಕ್ಕೂ ಮೊದಲು ನೀವೇನಾದ್ರೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀಗೆ ಈಗ 37 ವರ್ಷ ತುಂಬಿದೆ. ಜೀವನದಲ್ಲಿ ಸುಖ ದುಃಖ ಎಲ್ಲವನ್ನ ಸಮನಾಗಿ ನೋಡ್ಕೊಂಡ್ ಬಂದ ಹೆಣ್ಣುಮಗಳು ಇವರು. ಗೆದ್ದವರನ್ನ ಬೆಂತಟ್ಟಿದ್ದಾರೆ, ಸೋತವರನ್ನ ಸಂತೈಸಿದ್ದಾರೆ, ಗೆದ್ದಾಗ ಮನದುಂಬಿ ನಕ್ಕಿದ್ದಾರೆ, ದುಃಖ ಆದಾಗ ಚಿಕ್ಕ ಮಗುವಿನಂತೆ ಬಿಕ್ಕಳಿಸಿ ಬಿಕ್ಕಳಿಸಿ ಅತ್ತಿದ್ದಾರೆ. ಇವತ್ತು ಅನುಶ್ರೀ ಅಂದ್ರೆ ಇಡೀ ಕರುನಾಡಿಗೆ ಗೊತ್ತು.
ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ಅದು ಅವರ ಪರಿಶ್ರಮದಿಂದ ಮಾತ್ರ. ಮಾತು ಕೂಡ ಬದುಕು ಕೊಡುತ್ತೆ ಅನ್ನೋದನ್ನ ತೋರಿಸ್ಕೊಟ್ಟವರು ಅನುಶ್ರೀ. ಅನುಶ್ರೀಗೆ ಇವತ್ತು ಇಂತಹದ್ದಿಲ್ಲ ಅನ್ನೋದಿಲ್ಲ, ಏನಿಲ್ಲ ಅಂದ್ರೂ ಕೋಟಿ ಒಡತಿ. ಜೀವನದಲ್ಲಿ ಎಲ್ಲಾ ಸುಖ ಸಂಪತ್ತಿದೆ. ಆದ್ರೆ ಎಷ್ಟು ವರ್ಷ ಮದುವೆ ಆಗೋದಿಕ್ಕೆ ಮನ್ಸ್ ಮಾಡಿರ್ಲಿಲ್ಲ. ಅದಕ್ಕೂ ಒಂದು ಕಾರಣ ಇದೆ. ಅದು ಬೇರೇನೂ ಅಲ್ಲ, ತಮ್ಮ ತಾಯಿಗಾದ ನೋವು. ಪ್ರತಿ ಹೆಣ್ಮಕ್ಳಿಗೂ ಅಪ್ಪ ಅಂದ್ರೆ ಪ್ರಪಂಚ, ಅಪ್ಪ ಅಂದ್ರೆ ಸರ್ವಸ್ವ. ಆದ್ರೆ ಅನುಶ್ರೀ ಪಾಲಿಗೆ ಅಪ್ಪ ಅನ್ಸ್ಕೊಂಡವ್ರು ಪ್ರಪಂಚ ಆಗ್ಲೇ ಇಲ್ಲ. ಮಕ್ಕಳ ಪಾಲಿಗೆ ಒಂದೊಳ್ಳೆ ಅಪ್ಪ ಆಗಿ ಕೈ ಹಿಡಿದು ಹೆಜ್ಜೆ ಹಾಕ್ಲಿಲ್ಲ. ಕಟ್ಕೊಂಡ ಹೆಂಡತಿಗೂ ಒಳ್ಳೆ ಗಂಡನಾಗ್ಲಿಲ್ಲ. ಬದುಕಿನುದ್ದಕ್ಕೂ ಜೊತೆಗಿರ್ತೀನಿ ಅಂತ ಸಪ್ತಪದಿ ತುಳಿದವರು ಅರ್ಧ ದಾರಿಯಲ್ಲೇ ಬಿಟ್ಟು ಹೋದ್ರು. ಅನುಶ್ರೀ ತಂದೆ ಬಿಟ್ಟು ಹೋದಾಗ ಅನುಶ್ರೀಗೆ ತುಂಬಾ ಚಿಕ್ಕ ವಯಸ್ಸು. ಜೊತೆಗೊಬ್ಬ ತಮ್ಮ ಬೇರೆ ಇದ್ದ. ಅಮ್ಮ, ತಮ್ಮ ಮತ್ತು ಅನುಶ್ರೀ ಈ ಮೂವರದ್ದೇ ಒಂದ್ ಪ್ರಪಂಚ. ಸಣ್ಣ ಹಳ್ಳಿಯಲ್ಲಿ ಬೆಳೆದ ಹೆಣ್ಮಗಳು, ತುಂಬಾನೇ ಬಡತನ. ತುತ್ತಿನ ಚೀಲ ತುಂಬಿಸ್ಕೊಳ್ಳೋದಿಕ್ಕೆ ಅಂತ ಬೆಂಗಳೂರಿಗೆ ಬಂದವರು ಅನುಶ್ರೀ. ಹೇಗಾದ್ರೂ ಸರಿ ನಾನೇ ನನ್ನ ತಾಯಿಯನ್ನ ಸಾಕ್ತೀನಿ, ನಾನೇ ನನ್ನ ಕಾಲ ಮೇಲೆ ನಿಲ್ತೀನಿ ಅನ್ನೋ ಹಠಕ್ಕೆ ಬಿದ್ದು ಟಿವಿ ಮಾಧ್ಯಮಕ್ಕೆ ಕಾಲಿಡ್ತಾರೆ. ಒಳ್ಳೆ ಡಾನ್ಸರ್ ಆಗಿದ್ದ ಅನುಶ್ರೀ ಮುಂದೆ ಒಳ್ಳೆ ನಿರೂಪಕಿಯಾಗೋ ಕನಸು ಕಾಣ್ತಾರೆ. ಇದಕ್ಕೆ ಅಡಿಪಾಯವಾಗಿದ್ದೇ ಕಸ್ತೂರಿ ಚಾನೆಲ್. ಮಾಜಿ ಸಿಎಂ ಕುಮಾರಸ್ವಾಮಿಯವರ ಒಡೆತನದ ಕಸ್ತೂರಿ ನ್ಯೂಸ್ ಮತ್ತು ಕಸ್ತೂರಿ ಎಂಟರ್ಟೈನ್ಮೆಂಟ್ ಚಾನೆಲ್ ಪ್ರಸಾರ ಆಗ್ತಾ ಇತ್ತು. ಈ ವೇಳೆ ಬಂಗಾರದ ಬೇಟೆ ಅನ್ನೋ ಕಾರ್ಯಕ್ರಮದಲ್ಲಿ ಅನುಶ್ರೀ ತುಂಬಾ ಪಾಪ್ಯುಲರ್ ಆಗಿದ್ರು. ಇಲ್ಲಿಂದ ಶುರುವಾದ ಇವರ ಪಯಣ ಮತ್ತೆಂದೂ ಹಿಂದಿರುಗಿ ನೋಡ್ಲೇ ಇಲ್ಲ. ಆತ್ಮೀಯರೇ, ಅನುಶ್ರೀ ಕನ್ನಡಕ್ಕೆ ಬಂದ ಮೇಲೆ ಕನ್ನಡಿಗರ ಮನೆ ಮಗಳಾಗಿ ಹೋದ್ರು. ಜೀ ಕನ್ನಡ ಇವತ್ತು ನಂಬರ್ 1 ಟಿವಿ ಚಾನೆಲ್ ಆಗಿದೆ ಅಂದ್ರೆ ಅದರ ಹಿಂದೆ ಅನುಶ್ರೀ ಅವರ ಕೊಡುಗೆ ಇದೆ. ಯಾಕಂದ್ರೆ ವೀಕೆಂಡ್ ನಲ್ಲಿ ಬರೋ ರಿಯಾಲಿಟಿ ಶೋಗಳಲ್ಲಿ ಅನುಶ್ರೀ ಇಲ್ಲ ಅಂದ್ರೆ ಆ ಕಾರ್ಯಕ್ರಮಕ್ಕೆ ಕಳೆಯೇ ಇರಲ್ಲ ಅನ್ನೋ ಮಟ್ಟಿಗೆ ಆವರಿಸಿಕೊಂಡಿದ್ದಾರೆ. ಹೀಗಾಗಿಯೇ ಅನುಶ್ರೀಗೆ ಜೀ ಕನ್ನಡದವರು ದೊಡ್ಡ ಮೊತ್ತದ ಸಂಭಾವನೆ ನೀಡ್ತಾ ಇರೋದು. ಅನುಶ್ರೀ ಬದುಕಲ್ಲಿ ಎಲ್ಲವೂ ಇದೆ. ಮನೆ, ಆಸ್ತಿ, ಅಂತಸ್ತು, ಕಾರು, ಬಂಗ್ಲೆ, ಕೈ ತುಂಬಾ ಕಾಸು. ಆದ್ರೆ ಮದುವೆ ಅಂದ್ರೆ ಸಾಕು ಅದ್ಯಾಕೋ ಭಯ ಬೀಳ್ತಾ ಇದ್ರು. ಮದುವೆ ಅನ್ನೋ ಒಂದ್ ವಿಷಯವನ್ನ ಕೇಳಿದ್ರೆ ಎರಡ್ ಹೆಜ್ಜೆ ಹಿಂದೆ ಇಡ್ತಾ ಇದ್ರು. ಇದಕ್ಕೆ ಕಾರಣ ಅವರ ತಾಯಿ ಅನುಭವಿಸಿದ ನೋವು. ನನ್ ಮದುವೆ ಆಗೋನು ಹೇಗಿರ್ತಾನೋ, ಬದುಕು ನಾವ್ ಅನ್ಕೊಂಡಂತೆ ಇರುತ್ತೋ ಇಲ್ವೋ ಅನ್ನೋ ಭಯದಲ್ಲೇ ಇಷ್ಟು ದಿನ ತಮ್ಮ ಮದುವೆಯನ್ನ ಮುಂದ್ ಹಾಕ್ತಾ ಇದ್ರು. ಆದ್ರೀಗ ತಾವು ಅನ್ಕೊಂಡಂತ ಹುಡುಗನೇ ಸಿಕ್ಕಿದ್ದಾನೆ. ಬಾಳಿನುದ್ದಕ್ಕೂ ಜೊತೆಯಾಗಿರ್ತೀನಿ ಅನ್ನೋ ಜೊತೆಗಾರ ಜೊತೆಯಾಗಿದ್ದಾನೆ. ಹೀಗಾಗಿಯೇ ಮದುವೆಗೆ ಸಿದ್ಧವಾಗಿರೋದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.